ನಮಸ್ಕಾರ. ಇಲ್ಲಿ ಮಹಾನಗರ ಪಾಲಿಕೆಗೆ ಬಂದಾಗ ಶುದ್ಧ ಕುಡಿಯುವ ನೀರು ಮಹಾನಗರ ಪಾಲಿಕೆ ಶಿವಮೊಗ್ಗ ಅಂತ ಹೇಳಿ ಹಾಕಿ, ಅದರ ಕೆಳಗಡೆಗೆ ನಿತಿನ್ ಕುಮಾರ್ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅಂತ ಹೇಳಕ್ಕೆ ನಂಬರ್ಗಳನ್ನು ಹಾಕಿದ್ದಾರೆ. ನಾನು ಇಲ್ಲಿಗೆ ಬರ್ತಾ ಸುಮಾರು ದಿನಗಳಿಂದ ನೋಡ್ತಾ ಇದ್ದೇನೆ, ಅದರಲ್ಲೂ ಒಂದು ಹನಿ ನೀರು ಬರ್ತಾ ಇಲ್ಲ. ಬೇಸಿಗೆ ಕಾಲ ಶುರು ಆಗಿದೆ. ತುಂಬ ಜನ ಇಲ್ಲಿ ಕೆಲಸಕ್ಕೋಸ್ಕರವಾಗಿ ಮಹಾನಗರ ಪಾಲಿಕೆಗೆ ಇಲ್ಲಿ ಬರ್ತಾ ಇರ್ತಾರೆ. ಅಂಥವರಿಗೆ ಕುಡಿಯುವುದಕ್ಕೆ ನೀರಿಗೆ ತುಂಬ ತೊಂದರೆ ಉಂಟಾಗಿದೆ. ಇದರ ಬಗ್ಗೆ ಗಮನ ಹರಿಸಿ ಕೂಡಲೇ ಅದನ್ನು ಸರಿಪಡಿಸಿ ಸಾರ್ವಜನಿಕರಿಗೆ ಉಪಯೋಗವಾಗಲಿ ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ಕೇಳ್ಕೊಳ್ತೇನೆ. ನೋಡಿ, ಈ ಥರ ಇಲ್ಲಿ ನೀರು ಬರ್ತಾ ಇಲ್ಲ. ಇದನ್ನು ಗಮನಿಸಬಹುದು ನಾವು ಸಾರ್ವಜನಿಕರೆಲ್ಲರೂ ಕೂಡ. ಕೂಡಲೇ ಇದನ್ನು ಸರಿಪಡಿಸಿ ಸಾರ್ವಜನಿಕರಿಗೆ ಉಪಯೋಗ ಆಗಬೇಕು ಅಂತ ಮಾಡಿಸೋ ರೀತಿ ಕೇಳ್ಕೊಳ್ತೀನಿ. ನಗರದ ನಾಗರಿಕ ನರಸಿಂಹಮೂರ್ತಿ.